ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ star of karnataka news. ನಾನು ಮೆಹಬೂಬ್. ಲಕ್ಷ್ಮೇಶ್ವರ ಪಟ್ಟಣದ ಅಡರಕಟ್ಟಿ ಗ್ರಾಮದಲ್ಲಿ ಬಾಳೆಹೊನ್ನೂರು ಜಗದ್ಗುರು ಪ್ರಸನ್ನ ರೇಣುಕಾ ಡಾಕ್ಟರ್ ವೀರಸೋಮೇಶ್ವರ ಶಿವಾಚಾರ್ಯ ಭಗವತ್ಪಾದಂಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ನಿಯಮಿತ ಆಡರಕಟ್ಟಿಯ ಅಮೃತ ಮಹೋತ್ಸವ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಶಟಸ್ಥಳ ಬ್ರಹ್ಮ ವಿಮಲ ರೇಣುಕಾ ಮುಕ್ತಿಮುನಿ ಶಿವಾಚಾರ್ಯರು, ಶ್ರೀ ಶಟಸ್ಥಳ ಬ್ರಹ್ಮ ಡಾಕ್ಟರ್ ವೈಜನಾಥ ಶಿವಲಿಂಗೇಶ್ವರ ಶಿವಾಚಾರ್ಯರು, ಶ್ರೀ ಶಟಸ್ಥಳ ಬ್ರಹ್ಮ ಡಾಕ್ಟರ್ ಸುಜ್ಞಾನದೇವ ಶಿವಾಚಾರ್ಯರ ಘನ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಚಿವರಾದ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಹಾಂತೇಶ್ ಬಸಪ್ಪ ಹವಳದ ವಹಿಸಿದ್ದರು. ಈ ಸಂದರ್ಭದಲ್ಲಿ ಪೂಜ್ಯರು ಮಾತನಾಡಿ, ಹತ್ತೊಂಬತ್ತು ನೂರ ಐವತ್ತರಿಂದ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕೃಷಿ ಪತ್ತಿನ ಸಹಕಾರಿ ಬ್ಯಾಂಕ್ ಉತ್ತಮ ಕಾರ್ಯನಿರ್ವಹಿಸುತ್ತಾ ಬಂದಿದೆ. ಈ ನಿಟ್ಟಿನಲ್ಲಿ ಸಣ್ಣ ಸಣ್ಣ ರೈತರಿಗೆ ಸಾಲ ಕೊಡುವುದರ ಮುಖಾಂತರ ರೈತರ ಏಳಿಗೆಗಾಗಿ ಶ್ರಮಿಸಿದ್ದಕ್ಕೆ ಸಂತೋಷ ತಂದಿದೆ. ಇದೇ ರೀತಿಯಲ್ಲಿ ಅಭಿವೃದ್ಧಿ ಆಗಲಿ ಎಂದು ಪೂಜ್ಯರು ಹಾರೈಸಿದರು.
ಅಂಧರ
ಬದುಕಿನ
ಬೆಳಕಿನ ಮುಗಿಲೇ.
ಮಾಡಲಿಕ್ಕೆ ಆಗೋದಿಲ್ಲ. ನೂರಕ್ಕೆ ಎಪ್ಪತ್ತರಷ್ಟು ಜನ ಕೃಷಿಯನ್ನೇ ಅವಲಂಬನ ಮಾಡಿ ತಮ್ಮ ಬದುಕನ್ನು ನಡೆಸ್ತಾರೆ. ಆದರೆ ರೈತನಿಗೆ ಬರುವಂಥ ಅನೇಕ ಸಂಕಷ್ಟಗಳು ಹೇಳತೀರದು. ಆದರೆ ಉದ್ಯಮಿಗಳಿಗೆ ಕೊಡುವಂಥ ಯಾವುದೇ ಸರ್ಕಾರ ಸವಲತ್ತುಗಳನ್ನು ದುಡಿಯುವಂಥ ರೈತನಿಗೆ ಅದೇ ಪ್ರಮಾಣದಲ್ಲಿ ಸಹಾಯವನ್ನು ಕೊಟ್ಟರೆ ಬಹಳಷ್ಟು ರೈತರು ಬೆಳೆಯಲಿಕ್ಕೆ ಸಾಧ್ಯವಾಗ್ತಾ ಇದೆ. ಅದಕ್ಕಾಗಿ ರೈತ ಸಮುದಾಯ ರಾಸಾಯನಿಕ ಗೊಬ್ಬರಗಳನ್ನು ಬಳಸದೆ ಸಾವಯವ ಗೊಬ್ಬರವನ್ನು ಹಾಕಿ ಭೂಮಿಯನ್ನು ಫಲವತ್ತು ಮಾಡೋದಷ್ಟೇ ಅಲ್ಲ, ಆ ಫಲವತ್ತ ಭೂಮಿಯಲ್ಲಿ ಬೆಳೆದಂಥ ಫಸಲುಗಳನ್ನು ಜನ ಊಟ ಮಾಡೋದರಿಂದ ಮನುಷ್ಯನ ಆರೋಗ್ಯ, ಮಾನಸಿಕ ಸಮತೋಲನ ಇವುಗಳನ್ನು ಉಳಿಸಿಕೊಂಡು ಬರಲಿಕ್ಕೆ ಸಾಧ್ಯವಾಗ್ತಾ ಇದೆ. ಅದಕ್ಕಾಗಿ ರೈತರ ಆದಷ್ಟು ದನದ ಗೊಬ್ಬರ ಹಾಕಿ ಈ ಭೂಮಿಯ ಫಲವತ್ತತೆಯನ್ನು ಹೆಚ್ಚು ಮಾಡೋದರ ಕಡೆಗೆ ಗಮನ ಕೊಡುವಂಥವರಾಗಲಿ. ನೀರಾವರಿ ವ್ಯವಸ್ಥೆ ಎಲ್ಲೆಲ್ಲಿ ಮಾಡಲಿಕ್ಕೆ ಸಾಧ್ಯತೆ ಅದನ್ನು ಅಳವಡಿಸಿಕೊಂಡ್ರೆ ರೈತರ ಆರ್ಥಿಕ ಪರಿಸ್ಥಿತಿ ದುಪ್ಪಟ್ಟು ಆಗೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಬಹುಶಃ ಗ್ರಾಮದ ಕೃಷಿ ಪತ್ತಿನ ಸಹಕಾರ ಸಂಘ ಸಣ್ಣ ಸಣ್ಣ ರೈತರಿಗೆ ಸಾಲ ಗೊಬ್ಬರಗಳನ್ನು ಕೊಡೋದರ ಮೂಲಕ ಏನವರ ಬೆಳವಣಿಗೆಗೆ ಸಹಕಾರಿಯಾಗಿ ಈ ಸಂಘ ಕೆಲಸ ಮಾಡ್ತಾ ಬಂದಿದೆಲ್ಲ, ಆ ಕಾರ್ಯ ಇನ್ನಷ್ಟು ತ್ವರಿತಗತಿಯಿಂದ ನಡೀಲಿ. ಅಧಿಕಾರಕ್ಕಾಗಿ ಕಿಚ್ಚಾಟ ಬೇಡ. ಅಧಿಕಾರದಲ್ಲಿ ಯಾರೇ ಇದ್ದರೂ ಕೂಡ ಎಲ್ಲ ಸದಸ್ಯರು ಸಂಘದ ಶ್ರೇಯೋಭಿವೃದ್ಧಿಗಾಗಿ ಬಡ ರೈತ ಜನರನ್ನು ಆರ್ಥಿಕವಾಗಿ ಸದೃಢಗೊಳಿಸುವಂಥ ನಿಟ್ಟಿನಲ್ಲಿ ಒಂದು ಗಟ್ಟಿಯಾದಂಥ ಹೆಜ್ಜೆಯನ್ನಿಟ್ಟರೆ ಬಹಳಷ್ಟು ಒಳ್ಳೆಯದಾಗೋದ್ರಲ್ಲಿ ಅನುಮಾನ ಇಲ್ಲ. ಈಗ ಎಪ್ಪತ್ತೈದು ವರ್ಷಗಳನ್ನು ಈ ಸಂಘ ಕಳೆದು ಇವತ್ತು ಅಮೃತ ಮಹೋತ್ಸವ ಆಚರಿಸಿಕೊಳ್ಳುವಂಥ ಸೌಭಾಗ್ಯ ಪ್ರಾಪ್ತ ಆಗಿರುವುದನ್ನು ನೋಡಿ ರಂಭಾಪುರಿ ಜಗದೊಳಗೆ ಅಷ್ಟೇ ಅಲ್ಲ, ಇಲ್ಲಿ ಆಗಮಿಸಿದಂಥ ನಮ್ಮೆಲ್ಲ ಶ್ರೀಗಳಿಗೆ, ಮಾನ್ಯ ಸಚಿವರಿಗೆ, ಗಣ್ಯಮಾನ್ಯ ಅತಿಥಿಗಳಿಗೆ ಸಂತೋಷವನ್ನು ಉಂಟು ಮಾಡಿದೆ. ಬಹುಶಃ ಶತಮಾನೋತ್ಸವ ಆಚರಿಸುವಂಥ ಸಂದರ್ಭದಲ್ಲಿ ಈ ಸಂಘದ ಸಂಪನ್ಮೂಲ ಇಮ್ಮಡಿ ಆಗಬೇಕು ಅನ್ನುವಂಥ ಇಚ್ಛೆಯನ್ನು ಕಾನೂನು ಸಚಿವರಾದಂಥ, ಸಂಸದೀಯ ಸಚಿವರಾದಂಥ ಎಚ್ ಕೆ ಪಾಟೀಲ್ ಹೇಳಿದರು.